ಎಲ್ರಿಗೂ ನಮಸ್ಕಾರ. Subhashita ಸರಣಿಗೆ ಸ್ವಾಗತ. ವಿಷ್ಣು ಪುರಾಣದಲ್ಲಿ ಈ ಮಾತು ಬರ್ತದೆ. ಗೃಹಾಂತ ದ್ರವ್ಯ ಸಂಘಾತ ದ್ರವ್ಯಾಂತ ಚ ತಥಾ ಮತಿಃ ಅರ್ಥಶ್ಚಾತ್ಮೋಪಭೋಗಾಂತ ಭವಿಷ್ಯಂತಿ ನ ಕಲೌ ಯುಗೇ. ಈ ಕಲಿಯುಗದಲ್ಲಿ ದ್ರವ್ಯರಾಶಿಗಳು ತಮ್ಮ ಮನೆಯವರೆಗೆ ಬರ್ತವೆ. ಅಂದರೆ ಗೃಹಾಂತ ದ್ರವ್ಯ ಸಂಘಾತಾಹ, ತಮ್ಮ ತಮ್ಮ ಮನೆಯವರೆಗೆ ದ್ರವ್ಯಗಳನ್ನು ಚಿಂತಿಸ್ತಾರೆ ಅಥವಾ ದ್ರವ್ಯಗಳನ್ನು ತೆಗೆದುಕೊಂಡು ಬರ್ತಾರೆ. ದ್ರವ್ಯಾಂತಾಚ ತಥಾ ಮತಿ, ಆ ವಸ್ತುವನ್ನು ಪಡೆಯುವವರೆಗೆ ತಮ್ಮ ಬುದ್ಧಿಯನ್ನು ಓಡಿಸ್ತಾರೆ. ಹಾಗೆ ಹಣವನ್ನು ಕೂಡ ಅರ್ಥಶ್ಚ ಆತ್ಮೋಪಭೋಗ ಅಂತ, ತನ್ನ ಉಪಯೋಗಕ್ಕೆ ಎಷ್ಟು ಬರ್ತದೆ ಅನ್ನುವಂಥದ್ದನ್ನು ಮಾತ್ರ ಚಿಂತಿಸ್ತಾರೆ. ಇದು ಕಲಿಯುಗದ ಮಹಾತ್ಮೆ ಎಂಬುದಾಗಿ ವಿಷ್ಣು ಪುರಾಣದಲ್ಲಿ ಹೇಳ್ತಾರೆ. ಅಂದರೆ ದ್ರವ್ಯ ಅಂತ ಹೇಳಿದರೆ ಶ್ರೇಷ್ಠವಾಗಿರತಕ್ಕಂತಹ ವಸ್ತು ಯಾವುದೇ ಇರಬಹುದು, ಬಟ್ಟೆ ಬರೆ, ಒಡವೆ ಇತ್ಯಾದಿ ಯಾವುದೇ ವಸ್ತುಗಳಿರಬಹುದು, ಅಥವಾ ಕಾರ್ಖಾನೆಯಲ್ಲಿ ತಯಾರಾಗತಕ್ಕಂತಹ ವಸ್ತುಗಳಿರಬಹುದು. ಅವೆಲ್ಲವೂ ಕೂಡ ಜನರ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಇರತಕ್ಕಂಥವುಗಳು ಅನ್ನತಕ್ಕಂಥದ್ದು ವಿದಿತವಾಗಿರ್ತಕ್ಕಂಥದ್ದು. ಅವುಗಳನ್ನು ಎಷ್ಟು ಬೇಕೋ ಅಷ್ಟನ್ನೇ ನಾವು ಉಪಯೋಗಿಸಬೇಕು. ಹಾಗೆ ಮಾಡದೆ ತಮಗೆ ಬೇಕೋ ಬೇಡವೋ ಎಲ್ಲವನ್ನೂ ಕೂಡ ಖರೀದಿ ಮಾಡತಕ್ಕಂತಹ ಒಂದು ಕೊಳ್ಳುಬಾಕ ಸಂಸ್ಕೃತಿಯನ್ನು ಮನುಷ್ಯರು ಈ ಕಲಿಯುಗದಲ್ಲಿ ಹೊಂದುತ್ತಾರೆ. ಗೃಹಾಂತ ದ್ರವ್ಯ ಸಂಘಾತಾಹ, ಎಲ್ಲವೂ ತನಗೇ ಬೇಕು ಅನ್ನತಕ್ಕಂತಹ ಅಥವಾ ಕಂಡಿದ್ದೆಲ್ಲವೂ ತನಗೇ ಬೇಕು ಅನ್ನತಕ್ಕಂತಹ ಒಂದು ಸ್ವಭಾವವನ್ನು ರೂಢಿಸಿಕೊಂಡಿರ್ತಾರೆ. ಹಾಗೆ ಅವುಗಳ ಬಗ್ಗೆಯೇ ಸದಾಕಾಲ ಅವರು ಚಿಂತನೆಯನ್ನು ಮಾಡ್ತಾ ಇರ್ತಾರೆ. ಅಂದರೆ ಯಾವ ವಸ್ತುವನ್ನು ಹೇಗೆ ಪಡೆಯಬಹುದು, ಯಾವ ರೀತಿಯಲ್ಲಿ ನಾವು ಸುಖ ಪಡಬಹುದು ಅಥವಾ ಹೇಗೆ ಎಂಜಾಯ್ ಮಾಡಬಹುದು, ಇಂತಹದ್ದನ್ನೇ ಮನುಷ್ಯರು ಸದಾಕಾಲ ಯೋಚನೆ ಮಾಡ್ತಾ ಇರತಕ್ಕಂತಹದ್ದು. ಆದರೆ ಮನುಷ್ಯನ ಜೀವನದ ಮುಖ್ಯವಾಗಿರತಕ್ಕಂತಹ ಗುರಿ ಅನ್ನತಕ್ಕಂತಹದ್ದೇನಿದೆ ಅದು ನಾಲ್ಕು ಪುರುಷಾರ್ಥಗಳಿದ್ದಾವೆ, ಅವುಗಳನ್ನು ಅವನು ಸಾಧಿಸಬೇಕು. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಅನ್ನತಕ್ಕಂತಹದ್ದು. ಈ ಧರ್ಮ ಮತ್ತು ಮೋಕ್ಷ ಅನ್ನತಕ್ಕಂಥದ್ದು ಯೋಗ, ಅದು ಎಲ್ರಿಗೂ ಕೂಡ ಸುಲಭವಾಗಿ ಸಿಕ್ಕತಕ್ಕಂತಹದ್ದಲ್ಲ. ಆ ಅರ್ಥ ಮತ್ತು ಕಾಮ ಅನ್ನತಕ್ಕಂಥದ್ದೆರಡು ಭೋಗಕ್ಕಾಗಿ ಇರತಕ್ಕಂಥವುಗಳು. ನಾವು ನಮ್ಮ ಸ್ವಂತ ಸುಖಕ್ಕಾಗಿ ಹಣವನ್ನು ಸಂಪಾದನೆ ಮಾಡಬೇಕು, ಅದರಿಂದ ಕಾಮನೆಗಳನ್ನು ನಾವು ಪೂರೈಸಿಕೊಳ್ಳಬೇಕು, ಇದು ಸರಿಯಾದದ್ದು. ಆದರೆ ಅದನ್ನು ಧರ್ಮ ಮಾರ್ಗದಿಂದ ಮಾಡಬೇಕು, ಹಾಗೆ ಧರ್ಮ ಮಾರ್ಗದಿಂದ ಜೀವನವನ್ನು ಮಾಡಿ ಮೋಕ್ಷವನ್ನು ಗಳಿಸಬೇಕು ಅನ್ನತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳತಕ್ಕಂತಹದ್ದು. ಮನುಷ್ಯರು ಆ ಉಳಿದೆರಡನ್ನು ಬಿಡ್ತಾರೆ, ಧರ್ಮ ಮತ್ತು ಮೋಕ್ಷವನ್ನು ಬಿಡ್ತಾರೆ, ಕೇವಲ ಅರ್ಥಕಾಮಗಳಲ್ಲಿಯೇ ಮನಸ್ಸನ್ನು ಹೊಂದಿದಂಥವರಾಗಿರ್ತಾರೆ. ಹಾಗೆ ಇರತಕ್ಕಂತಹದ್ದು ಕಲಿಯುಗದ ಮಹಿಮೆ ಅಂತ ಹೇಳಿ ಹೇಳ್ತಾರೆ. ಹಣ ಅನ್ನತಕ್ಕಂಥದ್ದು ಕೇವಲ ತನ್ನ ಸ್ವಂತ ಉಪಯೋಗಕ್ಕಾಗಿ ಇರುವಂತಹದ್ದಾದರೆ ಅದರಿಂದ ಯಾವುದೇ ರೀತಿಯಾಗಿರತಕ್ಕಂತಹ ಒಳಿತು ಅನ್ನತಕ್ಕಂಥದ್ದಾಗೋದಿಲ್ಲ. ಹಣವನ್ನು ದೇಶಕ್ಕಾಗಿ ಅಥವಾ ಪರೋಪಕಾರಕ್ಕಾಗಿ ಇದೆ ಅನ್ನತಕ್ಕಂಥ ರೀತಿಯಲ್ಲಿ ಯೋಚನೆ ಮಾಡತಕ್ಕಂತಹ ವ್ಯಕ್ತಿಗಳು ಬಹಳ ವಿರಳ.
ಹಿಂದೆ ರಾವಣ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳು ತನಗೇ ಬೇಕು, ತನ್ನ ಮನೆಗೇ ಸೇರಬೇಕು ಅಂತ ಹೇಳಿ ಪುಷ್ಪಕ ವಿಮಾನದಲ್ಲಿ ಎಲ್ಲವನ್ನು ತಂದು ಲಂಕೆಯಲ್ಲಿ ಇಡ್ತಾ ಇದ್ನಂತೆ. ಆ ರೀತಿಯಾಗಿರತಕ್ಕಂತಹ ಜನ ಕಲಿಯುಗದಲ್ಲಿ ಬಹಳ ಜನ ಇದ್ದಾರೆ. ಆದರೂ ತನ್ನ ಸ್ವಸುಖಕ್ಕಾಗಿ ದ್ರವ್ಯವನ್ನು ಸಂಪಾದನೆ ಮಾಡುವಂಥದ್ದು, ಹಣವನ್ನು ಗಳಿಸ್ತಕ್ಕಂಥದ್ದು ಮಾತ್ರ ಅವರು ಚಿಂತಿಸ್ತಾ ಇರ್ತಾರೆ. ಅದರಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರಯೋಜನ ಇಲ್ಲ. ಪರಹಿತಕ್ಕಾಗಿ ಪರಹಿತವನ್ನು ಯೋಚನೆ ಮಾಡತಕ್ಕಂಥ ವ್ಯಕ್ತಿಗಳು ಕಲಿಯುಗದಲ್ಲಿ ಅತ್ಯಂತ ವಿರಳರಾಗ್ತಾರೆ ಅಂತ ಹೇಳಿ ಈ ಒಂದು Subhashita ಹೇಳುತ್ತದೆ. ನಮಸ್ಕಾರ.